ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋದು ಅಂತ ಡೈಲಿ ರೂಟೀನನ್ನು. ಈಗ ನಾನು ಮನೆಯಲ್ಲಿದ್ದೀನಿ, ಇನ್ನು ಹೊರಡಬೇಕು. ಮಧ್ಯ ಮಾರ್ನಿಂಗ್ ಹೋಗಿ ಬಂದೆ. ಈಗ ದೊಡ್ಡವನನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕು. ಹೋಗುವ, ರೆಡಿಯಾಗಿ ಬರ್ತೀನಿ. ಕ್ಲೀನ್ ಆಗಿದೆ ನೋಡಿ, ಕ್ಲೀನ್ ಆಗಿದೆ ಎಲ್ಲ ನೋಡಿ. ನಮ್ಮ ಹೂವಿನ ಗಿಡ ನೋಡಿ, ಹೂವಿನ ಗಿಡ ಊರಲ್ಲಿ ಕೂಡ ತಂದೆ. ತುಳಸಿ ಬಂದು ತಂದು ನೆಟ್ಟಿದ್ದೀನಿ, ಚೆನ್ನಾಗಿ ಆಗಿದೆ. ತುಂಬ ಖುಷಿ ನನಗೆ ತುಳಸಿ ಒಂದು ಇರಬೇಕು. ಇದು ನೋಡಿ, ಎಲ್ಲ ನಮ್ಮದು ಇಲಿಗಳ ಕಾಟದಿಂದ ತಿಂದು ಹಾಕಿದೆ. ತುಂಬ ಹೂವು ಆಗ್ತಿತ್ತು ಇದರಲ್ಲಿ, ವೈಟ್ ದಾಸವಾಳದ್ದು ತಿಂದು ಹಾಕಿದೆ. ಇದು ಊರಲ್ಲಿ ತಂದಿದ್ದು. ಇದೊಂದು ತುಂಬ ದೊಡ್ಡದಾಯಿತು, ಇದನ್ನೊಂದು ತಿನ್ನುವುದಿಲ್ಲ, ಅದು ಸತ್ತೋಗ್ಲಿಕ್ಕೆ. ಇದು ಗುಲಾಬಿ ಗಿಡ ಉಂಟು ಒಂದು. ಇದು ಎಂತ ಗೊತ್ತುಂಟ, ಸಾಂಬಾರು ಬಳ್ಳಿ ಹಾಕಿ ತಂದಿದ್ದೀನಿ ನಾನು. ಅದನ್ನು ಎಲ್ಲ ತಿಂದು ಹಾಕಿಬಿಟ್ಟಿದೆ. ಅದನ್ನು ಎಲ್ಲ ತಿಂದಿದ್ದೇನೆ, ತಿಂದಿದ್ದು ಎಂತ ಅಂತ ಗೊತ್ತಿಲ್ಲ ನೋಡಿ. ಇದು ತುಂಬ ಚೆನ್ನಾಗಿದೆ ನೋಡಿ, ಮಲ್ಲಿಗೆದೆಲ್ಲ ಹೂವಿನ ಗಿಡ ಎಲ್ಲ ತಿಂದು ಹಾಕಿದೆ. ತುಂಬ ಬೇಜಾರು ನನಗೆ. ಹಾಗೆಯೇ ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿದೆ ನಂದು. ಮಗ ಇಲ್ಲಿ ನೋಡಿ ಇದ್ದಾನೆ ಇಲ್ಲಿ. ಇದು ಅಣ್ಣಂದು ಬೇಟ, ತೆಗ್ದಿಡು ತೆಗ್ದಿಡು ಅಣ್ಣನ. ಮಗ ಇದ್ದಾನೆ ನೋಡಿ ಅಲ್ಲಿ. ಮಗ ಎಲ್ಲ ತೆಗಿತಾನೆ, ಉಪದ್ರಕಾರಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನಿಂಗ್ ಎಲ್ಲ ಮಾಡಿ ಎಲ್ಲ ನೋಡಿ ನೋಡಿ ಎಲ್ಲ ಚೆನ್ನಾಗಾಗಿದೆ. ಇನ್ನು ನಾನು ಬಟ್ಟೆ ಒಗಿಲಿಕ್ಕೆ ಹಾಕಿದ್ದೀನಲ್ವ, ಅದನ್ನು ತೆಗಿಬೇಕು. ನಾನೊಂಥರ ಒಂದು ಸರ್ತಿ ಒಂದು ಟೂರ್ ಮಾಡ್ತೀನಿ. ಇನ್ನು ಅವನನ್ನು ಕರ್ಕೊಂಡು ಬರಬೇಕು, ಕರ್ಕೊಂಡು ಬರಲಿಕ್ಕೆ ಹೋಗಬೇಕು, ಸ್ಕೂಲ್ ಹತ್ರ ಹೋಗಬೇಕು. ನನ್ನ ಟಿವಿ ಚಾಲಿದೆ ನೋಡಿ, ಇದನ್ನು ನೋಡ್ತಾ ಇದ್ದಾನೆ ಮಗ. ನೋಡಿ, ನನಗೆ ಶಾಲ್ ತಂದು ಕೊಡ್ತೀನಿ, ಹೋಗುವ ಅಂತ. ಹಾಯ್ ಕರ್, ಡ್ಯಾನ್ಸ್ ಕರ್, ಡ್ಯಾನ್ಸ್ ಕರ್. ಹಾಂ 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 ಹಾಂ. ABCD ಬೋಲು. A B C D E. ನೋಡಿ, ಒಂದು ಬ್ಯಾಗ್ ಇದು ನೋಡಿ, ಆ ಒಂದು ಬ್ಯಾಗು. ಈಗ ನಾನು ಹಾಗೇನೆ ಒಂದು ಲಿಫ್ಟಲ್ಲಿದ್ದೀನಿ, ಹೋಗ್ತಿದ್ದೀನಿ ಮಗನನ್ನು ಕರ್ಕೊಂಡು ಬರಲಿಕ್ಕೆ 3 ಗಂಟೆಗೆ. ಹಾಯ್ ಗೈಸ್, ಮಗ ನೋಡಿ, ಇವನಿಗೆ ಒಟ್ಟಿಗೆ ಬರುದು. ಈಗ ಮಗನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದೂರ ಉಂಟು ನಡೀಲಿಕ್ಕೆ, ಇನ್ನು ಹೋಗ್ಬೇಕಲ್ಲ. ನೋಡಿ ಹೋಗ್ತಾ, ಏ ರುಕೋಣ, ರುಕೋ. ಚಲೋ. ಚಲೋ, ಅದೇ ಹೋಗ್ತಾ ಇದ್ದೀನಿ. ಎಲ್ಲ ಮಧ್ಯಾಹ್ನದ ಹೊತ್ತು ಎಲ್ಲ ಅಂಗಡಿ ಎಲ್ಲ ಬಂದಿರುತ್ತೆ, ನಾವು ನಡ್ಕೊಂಡೇ ಹೋಗಬೇಕು. ಅದು ಬಿಸಿಲಿಗೆ ಎಂತ ಗೊತ್ತಾ, ವೀಡಿಯೋ ಮಾಡಿದರೆ ಚೆನ್ನಾಗಿ ಬರಲ್ಲ. ಹೋಗ್ತಾ ಇದ್ದೀವಿ ನೋಡಿ, ಹೋಗ್ತಾನೇ ಇದ್ವಿ. ನಾನು ನನ್ನ ಮಗ, ನಾನು ನನ್ನ ಮಗ ಹೋಗ್ತಾ ಇದ್ವಿ.
ತುಂಬ ಅಂದರೆ ತುಂಬ ದೂರ ಇದೆ ಹೋಗಲಿಕ್ಕೆ. ನಡ್ಕೊಂಡು ಹೋಗ್ತಿದ್ದೀವಿ ಮಗನನ್ನು ಕರ್ಕೊಂಡು ಬರಲಿಕ್ಕೆ, ಪಿಕಪ್ ಮಾಡಲಿಕ್ಕೆ. ತುಂಬ ದೂರ ಇಲ್ಲ, ಒಂದು 10 ನಿಮಿಷ ಇದೆ. ಪಕ್ಕದ ಮನೆಯವಳು ಬರ್ತಾನೆ ಅಂದ್ಲು. ಒಮ್ಮೊಮ್ಮೆ ಬರ್ತಾಳೆ, ಒಮ್ಮೊಮ್ಮೆ ಅವಳಿಗೆ ಇನ್ನೊಂದು ಫ್ರೆಂಡ್ ಸಿಗ್ತಾರೆ, ಆಗ ಸೀದಾ ಹೊರಟು ಹೋಗ್ತಾಳೆ. ನನ್ನ ಹತ್ರ ಅನ್ನೋದು ಮಾತ್ರ, ಬರ್ತೀನಿ ಬರ್ತೀನಿ ಇರಿ ಅಂತ, ಮತ್ತು ಬರೋದಿಲ್ಲ. ಅದಕ್ಕೆ ನಾನು ಒಬ್ಬಳೇ ಹೋಗುದು, ಯಾರ ತಂಟೆಗೆ ಹೋಗುದಿಲ್ಲ, ನಾನು ಒಬ್ಬಳೇ ಹೋಗುದು. ಮಧ್ಯಾಹ್ನ ಹೋಗ್ತೀನಿ, ಅದು ಬೇರೆ. ಇವಾಗ ನಂದು ಇದು 3 ಗಂಟೆ ರುಟೀನ್ ಇದೆ. 2:45ರಿಂದ ಹೊರಡ್ತೀನಿ ನಾನು. ಏನು ಮಾಡೋದು, ಹೋಗಲೇಬೇಕಲ್ವಾ. ನಡ್ಕೊಂಡು ಹೋಗ್ತಿದ್ದೀನಿ. ಹೊಸ ಬಿಲ್ಡಿಂಗ್ ಮನೆಗಳೆಲ್ಲ ಆಗಿದ್ದಾವೆ. ನನ್ನ ಮಗ ಅಂತೂ ಇಲ್ಲಿ ಬರ್ತಾನೆ ನೋಡಿ. ಹಾಯ್ಗ ನೋಡಿ, ನನ್ನ ಮಗ ಇದ್ದಾನೆ ನನ್ನೊಟ್ಟಿಗೆ. ಅವನು ಯಾವತ್ತೂ ನನ್ನೊಟ್ಟಿಗೆ ಇರ್ತಾನೆ. ಅಂದರೆ ಅವನು ಇದು ಮಾಡೋದೇ ಇಲ್ಲ. ನಾನೀಗ ಸ್ಕೂಲ್ಗೆ ಹೋಗ್ತೀನಿ. ತುಂಬ ನಡೀಲಿಕ್ಕೆ ಉಂಟು, ನಡ್ಕೊಂಡು ನಡ್ಕೊಂಡು ಹೋಗುದು ನೋಡಿ. ಮಂದಿರ ಇದೆ ಇವತ್ತು, ಮಕ್ಕಳೆಲ್ಲ ಇದು ಮಾಡ್ತಾರೆ. ಇಲ್ಲೊಂದು ಸಮ ದುರ್ಗಾ ಮಂದಿರ ಇದೆ, ದುರ್ಗಾ ಮಾತನ ಮಂದಿರ ಇದೆ ನೋಡಿ. ನೋಡಿ ಮಂದಿರ, ಸಣ್ಣ ಮಂದಿರ ನೋಡಿ. ರುಕೋಣ ರುಕೋ. ಇದೊಂದು ದೇವಸ್ಥಾನ, ಡೈಲಿ ಕೈ ಮುಗಿತಾರೆ ಮಕ್ಕಳು ಇಲ್ಲಿ, ದುರ್ಗಾ ಮಾತಾ ಮಂದಿರ ಅಂತ. ಡೈಲಿ ಅಂದರೆ ಡೈಲಿ ಕೈ ಮುಗಿತಾರೆ ಕೈ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಆಡ್ತಿದ್ದಾರೆ ನೋಡಿ, ಮಕ್ಕಳೆಲ್ಲ ಆಡ್ತಿದ್ದಾರೆ, ಮಕ್ಕಳು ಆಡ್ತಿದ್ದಾರೆ. ರೋಡಲ್ಲೇ ಆಡೋದು ಇಲ್ಲಿ ಮಕ್ಕಳು. ಇಲ್ಲಿನ ಮಕ್ಕಳಿಗೆ ಒಳಗೆ ಇದಿಲ್ಲ. ಇಲ್ಲಿ ನನ್ನ ಫ್ರೆಂಡ್ ಬರ್ತೀನಿ ಅಂದ್ಲು, ಅದಕ್ಕೆ ಕಾಯ್ತಾ ಇದ್ದೀನಿ ಅಲ್ಲಿ ಎಷ್ಟೊತ್ತಿಗೆ ಬರ್ತಲ್ಲ ಅಂತ. हाँ, भाभी आने का है, उनको कॉल किया मैंने, कॉल किया। किधर गई, किधर गई भाभी? बाबू इशू किधर गई भाभी? नहीं पता नहीं, नहीं आई, किधर गई पता नहीं, इतना ಲೇಟ್ करती है। मैं जाती हूँ. ಬಂದೆ ಮನೆಗೆ, ಮಗ ಮಲ್ಕೊಂಡಿದ್ದಾನೆ. ಈಗ ಸ್ಕೂಲ್ಗೆ ಹೋಗಿ ಬಂದೆ ನೋಡಿ. ಈಗ ಬುಕ್ ಎಲ್ಲ ತೆಗೆದಿಡ್ತೀನಿ. ಅವನು ಊಟ ಮಾಡ್ತಿದ್ದಾನೆ. ಆಗನೇ ಒಂದು 4 ಗಂಟೆ ಆಯಿತು. ಏ ಅವಸ್ ಕಮ್ಗರ್. ಅವನು ಊಟ ಮಾಡ್ತಿದ್ದಾನೆ. ಆವಾಗಲೇ ಒಂದು 4 ಗಂಟೆ ಆಯಿತು. ಅದಕ್ಕೆ ಈಗ ಇನ್ನು ಬರೀಲಿಕ್ಕೆ ಎಲ್ಲ ಉಂಟು. ಬುಕ್ ಎಲ್ಲ ತೆಗೆದಿಡ್ತೀನಿ ನೋಡಿ. ಬುಕ್ಕು, ನೋಟ್ಬುಕ್ಕು, ಅಯ್ಯೋ ಅಯ್ಯೋ, ಟೆನ್ಷನ್ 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 ಆಗುತ್ತೆ. ಈಗ ನನ್ನ ರುಟೀನನ್ನು ನಾನು ತೋರಿಸ್ತೀನಿ ನಿಮಗೆ ನೋಡಿ. ಈಗ ಮಾರ್ನಿಂಗ್ ಡೈರೆಕ್ಟಾಗಿ ಮಕ್ಕಳಿಗೆ ಓದಿಸಿ ಎಲ್ಲ ಆಗಿ ಈಗ ಮಕ್ಕಳಿಗೆ ಊಟದ ಟೈಮ್ ನೋಡಿ. ಈಗ 8, ಹಾಯ್ ಗೈಸ್, ಈಗ ಗಂಟೆ 7:45 ಆಯಿತು. ಆಮ್ಲೆಟ್ ಕಾದ್ದು ಊಟ ಮಾಡ್ತಿದ್ದಾರೆ ಮಕ್ಕಳು. ಓದಿಸಿ ಎಲ್ಲ ಆಯಿತು. ಮೀನು ಮಾರ್ಕೆಟಿಗೆ ಹೋಗಿ ಬಂದೆ. ಮೀನು ಕೂಡ ಮಾಡಬೇಕು, ಸಾರು ಮಾಡಬೇಕು, ಅದೆಲ್ಲ ಮಾಡಲಿಕ್ಕಿದೆ. ಎಲ್ಲ ಮಾಡಿ ಈಗ ಸಂಜೆ ರುಟೀನ್ ನಾನು ನಿಮಗೆ ತೋರಿಸ್ತೀನಿ.
ಯಾನಿತ್ತೆ ಉನ್ನೋನುಲ್ಲೆ ಎಲ್ಲ ಸಿಮೆಂಟ್ ಬಲೆ ಎನ್ನ ಸಿಮೆಂಟ್ ಲಾಕಲ್ಲಿ.
ಇವಾಗ 8 ಗಂಟೆ ಟೈಮು. ಎಲ್ಲ ಕೆಲಸ ಎಲ್ಲ ಆಯಿತು ಮಕ್ಕಳದ್ದು. ಒಬ್ಬರಿಗೆ ಒಬ್ಬ ಊಟ ಮಾಡಿದ್ರೆ ಇನ್ನೊಬ್ಬ ಊಟ ಮಾಡ್ತಿದ್ದಾನೆ. ಇನ್ನು ನಾನೊಂದು ಸ್ವಲ್ಪ ಸಂಜೆಗೆ ಅವರಿಗೆ ಊಟಕ್ಕೆ ಇತ್ತು ಮಧ್ಯಾಹ್ನದ್ದು, ಮತ್ತು ಆಮ್ಲೆಟ್ ಮಾಡಿ ಊಟ ಮಾಡಿದರು. ಇನ್ನು ನನಗೆ ಮತ್ತು ನಮ್ಮ ಯಜಮಾನ್ರಿಗೆ ಪಲ್ಯ ಇಲ್ಲ. ಮೀನು ತಂದಿದ್ದೀನಿ, ಅದರಲ್ಲಿ ಸ್ವಲ್ಪ ಮಾಡು ಅಂದರು. ಹೀಗೇನೆ ಸ್ವಲ್ಪ ಇಲ್ಲಿ ಅವರು ಮಾಡ್ತಾರಲ್ವ ಹಾಗೆ ಒಂಥರ ಫ್ರೈ ಥರ ಮಾಡ್ತೀನಿ. ಅದು ನಿಮಗೆ ರೆಸಿಪಿಯನ್ನು ತೋರಿಸಲ್ಲ. ಬಂದ ಕೂಡಲೇ ಟಿಫಿನ್ ಬಾಕ್ಸ್ ಎಲ್ಲ ತೊಳೆದಿಡ್ತೀನಿ, ಯಾಕಂದರೆ ಮಕ್ಕಳದ್ದು ಎಷ್ಟು ಕ್ಲೀನಾಗಿದ್ದರೂ ಅಷ್ಟು ಒಳ್ಳೇದು ನಮಗೆ. ನಾನು 3 ಟೈಪಿಗೆ ಮೀನು ತಂದಿದ್ದೀನಿ. ಒಂದು ಫ್ರೈಗೆ ಎಲ್ಲ ತಂದಿದ್ದು, ಮಕ್ಕಳು ತಿಂತಾರೆ ಅನ್ನುವ ಕಾರಣಕ್ಕಾಗಿ. ಒಂದು ನಾವು ಹೋದರೆ ಹಾಗೇನೆ ಒಮ್ಮೆಲೆ ತರೋದು, 2-3 ದಿನಕ್ಕೆ ಆಗುವಷ್ಟು ತರ್ತೀವಿ. ತುಂಬ ದಿನ ಆಗಲ್ಲ ನಮಗೆ ಹೋಗಿ ಬರೋದು ಹೋಗಿ ಬರೋದು ಮಾಡಲಿಕ್ಕೆ. ಅದಕ್ಕೆ ಏನೆಲ್ಲ ತಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇದು ಅಂದರೆ ಇದು ಕಡಿ ಸಮುದ್ರದ ಕಿನಾರೆಯಲ್ಲಿ ಸಿಗುತ್ತಲ್ವ ಅದು ಮೀನು, ಅದು ತಂದೆ. ಒಂದು 100 ರೂಪಾಯಿ ತಂದಿದ್ದೀವಿ. ಇದು ಸಮುದ್ರದ ಕಿನಾರೆದ ಮೀನು 100ದ್ದು. ಇದು 100 ರೂಪಾಯಿದು. ಇದು ಮತ್ತು ಪ್ರಾನ್ಸ್, ಇದು ಕಬಾಬ್ ಮಾಡ್ತೀನಿ ಇದರದ್ದು. ಇದು ಎಂಥ ಸಮುದ್ರದ ಕಿನಾರೆದ್ದೇ ಇನ್ನೊಂದು ಮೀನು, ಅದನ್ನು ನಾವು ಫ್ರೈ ಮಾಡಿ ಇದು ಸಾರು ಮಾಡುವಂತ 3 ಟೈಪಿದ್ದು ತಂದಿದ್ದೇನೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕೀಗ, ಕ್ಲೀನ್ ಮಾಡಿ ಬರ್ತೀನಿ. ಇವಾಗ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಮೀನು ಕ್ಲೀನ್ ಮಾಡೋದಂದ್ರೆ ತುಂಬ ರಗಳೆ ಅಂದರೆ ರಗಳೆ. ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಅವರೇ, ನನಗೇನು ಅಂಥದ್ದೇನಿಲ್ಲ, ಹೊಟ್ಟೆದೆಲ್ಲ ಮಾತ್ರ ತೆಗೆದ್ರಾಯ್ತು, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಆದರೆ ತುಂಬ ಚೆನ್ನಾಗಿ ಕೇರ್ಫುಲ್ ಆಗಿರಬೇಕು. ನಾವು ಎಷ್ಟು ಚೆನ್ನಾಗಿ ಮೀನು ಕ್ಲೀನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ರುಚಿ.
ಅಮ್ಮ ಅಮ್ಮ ಇತ್ತು ಮೀನು ಮಲ್ಕೊಂಡು.
ನೈ ನೈ ಬಾಬಾ, ತು ಖಾನಾ ಖಾ ಅಭಿ. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ. ಇವಾಗ ಮಾಡಿದರೆ ನನಗೆ ಟೈಮೇ ಇಲ್ಲ ಮಾಡಲಿಕ್ಕೆ. ಮಗ ಇವಾಗ ಮಾಡ್ತಾನಂತ, ಈಗ ಊಟ ಮಾಡ್ತಿದ್ದಾನೆ. ಆಮ್ಲೆಟ್ ಮಾಡಿಕೊಟ್ಟೆ ಸಾಕು, ನಾಳೆ ಮಾರ್ನಿಂಗ್ ಮಾಡುವಂತ ಫ್ರಿಜ್ಜಲ್ಲಿಟ್ಟರೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಗಂಧ ಎಲ್ಲ ಇರುತ್ತೆ. ಮಾಡುವೆ.
ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಮೀನು ಕ್ಲೀನ್ ಮಾಡಿದೆ, ತುಂಬ ಹೊತ್ತು ಹಿಡೀತು ನನಗೆ ಕ್ಲೀನ್ ಮಾಡಲಿಕ್ಕೆ. ನೋಡಿ, ಯಾರು ಏನು ಅನ್ಕೋಬೇಡಿ ಆಯಿತಾ, ಒಂದೇ ದಿನಕ್ಕೆ ಇಷ್ಟು ತಿನ್ನಲ್ಲ ನಾವು, ತಂದಿಡುದು. ನನ್ನ ಮಕ್ಕಳಿಗೆ ಮೀನು ಅಂದರೆ ತುಂಬಾ ಇಷ್ಟ. ಮಕ್ಕಳು ಹೇಗೆ ಇಷ್ಟಪಡ್ತಾರೋ ಹಾಗೆ ನಾವು ನಡ್ಕೊಳ್ಳೋದು ತಿನ್ನಲಿಕ್ಕೆ, ತಿನ್ನುವ ವಿಷಯದಲ್ಲಿ ಮಾತ್ರ. ಇವಾಗ ಎದ್ದು ಸ್ವಲ್ಪ ನಿನ್ನೆದು ಪಲ್ಯ ಉಂಟು, ಅದನ್ನು ಬಿಸಿ ಮಾಡ್ತೀನಿ. ಇವಾಗ ಇದೆ ಅಷ್ಟೇ. ನಿನ್ನೆದು ನೀರು. ಈಗ ದೋಸೆ ಮಾಡಬೇಕು. ನಿದ್ದೆ ಬಿಡಲ್ಲ ಮಾರ್ನಿಂಗ್ ಏಳಲಿಕ್ಕೆ. ಇವಾಗಷ್ಟೇ ಐತೆ. ದೋಸೆ ಬಂದು ದೋಸೆ ಮಾಡಬೇಕು. ಕೆಂಪು ಕೆಂಪು ಹೇಗೆ ಬರುತ್ತೆ ಗೊತ್ತಾ? ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸಾಸಿವೆಯನ್ನು ನಾನು ಉಜ್ಜಿ ದೋಸೆ ಮಾಡೋದು ನಾನು, ಯಾಕಂದರೆ ಸಾಸಿವೆದು ನನ್ನ ದೋಸೆ ಎದ್ದೇಳ್ತಿರ್ಲಿಲ್ಲ. ದೋಸೆ ಯಾರಿಗೆ ಎದ್ದೇಳಲ್ಲ ಅವರು ಸಾಸಿವೆ ಎಣ್ಣೆಯನ್ನು ಇದು ಮಾಡಿ ದೋಸೆಯನ್ನು ಟಿಫಿನ್ಗೆ ಚಪಾತಿ ಮಾಡ್ತಿದ್ದೀನಿ. ಮಕ್ಕಳಿಗೆ ಟಿಫಿನ್ಗೆ ಚಪಾತಿ ಏನು ಮಾಡೋದು ಮಾರ್ರೆ, ಚಪಾತಿಯನ್ನು ಮಾಡಿರ್ತೀನಿ ಅಂತ. ಇಲ್ಲಿ ದೋಸೆ ರೆಡಿ ಆಗ್ತುಂಟು. ಇಲ್ಲಿ ಚಪಾತಿಗೆ ರೆಡಿಯಾಗಿ ಇಲ್ಲಿ ಒಂದು ಟೊಮೆಟೊ ಚಟ್ನಿ ಮಾಡುವಂತ. ಪಾತ್ರೆ ಎಲ್ಲ ತುಂಬ ತೊಳಿಲಿಕ್ಕಿದೆ, ಪಾತ್ರೆ ಉಂಟು ತೊಳಿಲಿಕ್ಕೆ, ತೊಳಿಬೇಕು. ಕೆಲವೊಮ್ಮೆ ಇದೊಂದು ಲೈಟ್ ಉಂಟಲ್ಲ, ನನ್ನ ಕಣ್ಣಿಗೆ ತಾಗುದು. ಈಗ ಚಪಾತಿ ಮಾಡ್ತೀನಿ ನೋಡಿ, ಚೆನ್ನಾಗಿ ಉಜ್ಜಿಕೊಂಡು ಚಪಾತಿ ಮಾಡಬೇಕು. ನನಗೆ ನಿಮ್ಗೆ ಗೊತ್ತಲ್ವ ನಾನು ಚಪಾತಿ ಮಾಡುವ ಯಾವುದರಲ್ಲಿ ಅಂತ. ಒಂದು ಸ್ವಲ್ಪ ಚಪಾತಿ ಮಾತ್ರ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಬೇಕು.
ಮತ್ತು ವಿಡಿಯೋ ಹಾಕೋಣ. ಉಪ್ಪು ಹಾಕಬೇಕು. ಟೊಮೆಟೊ ಚಟ್ನಿಯನ್ನು ತೋರಿಸಿಲ್ಲ ನಾನು. ಇದು ಬುಧವಾರ ಮತ್ತು ಗುರುವಾರದ್ದು ಬ್ಲಾಗ್. ಬುಧವಾರ ಗುರುವಾರದ ಬ್ಲಾಗ್ ಇದು. ಬೆಳಿಗ್ಗೊಂದು ಯಾರಾದರೂ ಯಾರು ಕೂಡ ಬ್ಯುಸಿ ಇರ್ತಾರೆ. ಬುಧವಾರ ಗುರುವಾರ ಬ್ಲಾಗ್ ಇದು. ಏನು ಮಾಡಲಿ ಹೇಳಿ? ಟಿಫಿನ್ ಬಾಕ್ಸ್ ಒಂದು ಬೇಕೇ ಬೇಕು ಮಕ್ಕಳಿಗೆ. ಈಗ ದೋಸೆ ಮಾಡಿದರೆ ನೀರು ದೋಸೆ ತಿನ್ನಲ್ಲ ಅಲ್ಲಿ ಹೋಗಿ, ಇಲ್ಲಿ ತಿಂತಾರೆ, ಅಲ್ಲಿ ಹೋಗಿ ತಿನ್ನಲ್ಲ. ಅದಕ್ಕೆ ಒಂದು 10 3 4 ಚಪಾತಿ ಮಾಡ್ತೀನಿ ಬುತ್ತಿಗೆ ಅಂತ. ಚೆನ್ನಾಗಿ ಟೊಮೆಟೊ ಬೇಯಬೇಕು. ಚೆನ್ನಾಗಿ ಬೇಯ್ದ್ರೇ ನಮ್ಮ ಟೊಮೆಟೊ ಚೆನ್ನಾಗಿ ಆಗೋದು. ಚಪಾತಿ ಕೂಡ ಚೆನ್ನಾಗಿ ನಾದಿದ್ರೇ ಚಪಾತಿ ಸ್ವಲ್ಪ ಮೆದುವಾಗುತ್ತೆ. ಆ ಥರ ಚಪಾತಿ ಮಾಡಲಿಕ್ಕೆ ಅಂದರೆ ತುಂಬ ಟೈಮ್ ಹಿಡಿತೆ. ಅದು ಟೈಮು ತಗೊಳ್ಳಲ್ಲ ನನಗೆ, ಬೇಡ, ನನಗೆ ಇದೇ ಸಾಕು. ಮಕ್ಕಳು ತಿನ್ಕೊಂಡು ಬರ್ತಾರೆ. 5 ಚಪಾತಿ ಆಯಿತು ಅಷ್ಟೇ.
ಇಲ್ಲಿ ದೋಸೆ ಆಗುವಾಗ ಅಲ್ಲಿ ಚಪಾತಿ ಆಗಬೇಕು, ಒಂದೇ ಇದರಲ್ಲಿ ಕಾಯಿಸಿ ಬಿಡ್ತೀನಿ ಅಂತ. ಚಪಾತಿಯ ದೋಸೆ ಇದರಲ್ಲಿ ತವದಲ್ಲಿ ಚಪಾತಿಯನ್ನು ಕಾಯಿಸಿಬಿಡ್ತೀನಿ ಅಂತ ನನ್ನದು ತಲೆ ಹೇಗಿದೆ ಅಲ್ವಾ? ಟೊಮೆಟೊ ಚಟ್ನಿ ತೋರಿಸ್ಬೇಕಿತ್ತು ನಾನು, ನನಗೆ ತಲೆಗೆ ಹೋಗಲಿಲ್ಲ. ಇನ್ನೊಂದು ಮೀನುಂಟಲ್ವಾ, ಮೀನು ಫ್ರೈ ಮಾಡ್ತೀನಿ. ಮತ್ತೆ ಮತ್ತು ಉಳಿದದ್ದು ಮೀನು ಸಂಜೆಗೆ ಪಲ್ಯ ಸಾರು ಮಾಡ್ತೀನಿ. ನಾನು ಇನ್ನೊಂದು ಡಿಫ್ರೆಂಟ್ ಟೈಪ್ ಇದೊಂದು ಮಾಡಿದ್ದು, ತುಂಬ ಟೇಸ್ಟ್ ಬಂದಿದೆ. ತೆಂಗಿನಕಾಯಿ ಹಾಕಿ ಹಾಕಿ ತಿಂದು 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 ಬೋರ್ ಹೋಗಿದೆ. ಮಕ್ಕಳು ಯಾವ್ದು ತಿಂತಾರೆ ಅದನ್ನು ನಾವು ಮಾಡಲಿಕ್ಕೆ ಕೊಡಬೇಕು. ಚಪಾತಿ ಯಾಕಂದರೆ ಸ್ಕೂಲಲ್ಲಿ ದೋಸೆ ಎಲ್ಲ, ಇದು ಉದ್ದಿನ ದೋಸೆ ಎಲ್ಲ ಕೊಡ್ತೀನಿ, ನೀರು ದೋಸೆ ಕೊಡೋದು ಕಡಿಮೆ ನಾನು. ಯಾಕಂದರೆ ಮಕ್ಕಳಿಗೂ ತಿನ್ನಲಿಕ್ಕೆ ಕಂಫರ್ಟ್ ಆಗಬೇಕಲ್ಲ. ಅವರ ಮನಸ್ಸಿಗೆ ವಿರುದ್ಧವಾದದ್ದು ಕೊಟ್ಟರೆ ನಾನು ತಿನ್ನಲ್ಲ ಅವರು. ಅದಕ್ಕೆ ಅವರಿಗೆ ಮನಸ್ಸಿಗೆ ವಿರುದ್ಧವಾದದ್ದು ಕೊಡೋದಿಲ್ಲ. ಅಂದರೆ ದೋಸೆ ಕೊಡ್ತೀನಿ, ಮನೆಯಲ್ಲಿ ತಿಂತಾರೆ, ಅದನ್ನೇ ಟಿಫಿನ್ಗೆ ಕೊಡಲ್ಲ. ಯಾಕಂದರೆ ಪಾಪ ಅವರಿಗೆ ಇದು ಕೂಡ ತಿನ್ನಬೇಕಲ್ವ. ನಮಗೆ ನೋಡಿ ಹೋಗಿ ನಾವು ಮನೆಯಲ್ಲಿ ತಿಂದದ್ದು ಇನ್ನೊಂದು ಸರಿ ಮತ್ತೆ ತಿನ್ನಬೇಕಂದ್ರೆ ನನ್ನ ಕೈಯಿಂದ ಆಗಲ್ಲ. ಅದಕ್ಕೆ ನಾನು ಮನೆಯಲ್ಲಿ ತಿಂದದ್ದು ಟಿಫಿನ್ ಬಾಕ್ಸ್ಗೆ ಕೊಡಲ್ಲ, ಟಿಫಿನ್ ಬಾಕ್ಸಲ್ಲಿ ಇದ್ದದ್ದು ಮನೆಯಲ್ಲಿ ಕೊಡಲ್ಲ. ಯಾಕಂದರೆ ಅಲ್ಲಿ ಬೇರೆನೇ ಇಲ್ಲಿ ಬೇರೆನೇ. ಇಲ್ಲಿ ದೋಸೆ ತಿಂದರೆ ಅಲ್ಲಿ ಚಪಾತಿ, ಅಲ್ಲಿ ಚಪಾತಿ ತಿಂದರೆ ಅಲ್ಲಿ ದೋಸೆ. ಹಾಗೆ ನಂದು ಜಯಮನ ಹಾಗೆ. ನಂದು ಜಯಮನ ಹಾಗೆ. ತಪ್ಪು ತಿಳಿಯಬೇಡಿ, ತಪ್ಪು ತಿಳಿಯಬೇಡಿ ಜನರೇ. ಹುಳಿಗೆ ಏನು ಕೆಲಸ ಉಂಟು ಮಾಡ್ತಾಳೆ ಅಂತ ಹಾಗೆಲ್ಲ ತಿಳಿಬೇಡಿ. ನಾನು ಮಾಡೋದು ಹಾಗೆ ಅಂತ. ಏಕೆಂದರೆ ಮಕ್ಕಳು ಪಾಪ 3 ಗಂಟೆ ತನಕ ಇರ್ತಾನೆ ನನ್ನ ದೊಡ್ಡ ಮಗ, 3 ಗಂಟೆ ತನಕ ಇರ್ತಾನೆ. ಒಟ್ಟಿಗೆ ಅವನಿಗೆ ಇಷ್ಟವಾದದ್ದು ಕೊಡಲೇಬೇಕು ನಾನಲ್ವಾ. ನನಗೆ ಕೆಲಸ ಆದರೂ ಪರವಾಗಿಲ್ಲ, ಮಾರ್ನಿಂಗ್ ಎದ್ದು ಏನು ಮಾಡೋದು, ಕೆಲಸ ಇದ್ದೇ ಇರುತ್ತೆ ಮನುಷ್ಯರಿಗೆ, ಇದ್ದದ್ದು ಯಾರಿಗೆ ಇರಲ್ಲ ಹೇಳಿ.
ಮಕ್ಕಳು ಹೊಟ್ಟೆಗೆ ಚೆನ್ನಾಗಿ ತಿಂದ್ರೇ ಕ್ಲಾಸಲ್ಲಿ ಕುತ್ಕೊಂಡು ಪಾಠ ಕೇಳಲಿಕ್ಕಾಗೋದು. ಅರೆ ಹೊಟ್ಟೆಯಲ್ಲಿದ್ದರೆ ಪಾಠನೂ ಕೇಳಲಿಕ್ಕಾಗಲ್ಲ. ಹಾಗೆ ನಮ್ಮ ಇವನು ಕ್ಲಾಸ್ಮೇಟ್ನವರಿದ್ದಾರೆ, ಅವ್ರದ್ದು ಅಮ್ಮವರು, ನೀವು ಹೇಗೆ ಮಾಡ್ತೀರಪ್ಪ ದಿನಾ ಎದ್ದು ಅಷ್ಟಷ್ಟು ಅಂತ. ಅವರು ಹೇಳುದು 8 ಗಂಟೆಗೆ, 8:30ಗೆ ಸ್ಕೂಲಿಗೆ ಹೋಗಲಿಕ್ಕೆ. ಅಷ್ಟು ನಾನು ಇದಿಲ್ಲ, ನನಗೆ ಮಾಡಬೇಕಲ್ವಾ, ಮಕ್ಕಳಿಗೆ ಮಾಡಬೇಕು. ಯಾರಿಗೆ ಮಾಡದಿದ್ದರೆ ಮಕ್ಕಳು ತಿನ್ನಲೇಬೇಕು ನಮ್ಮ ಇದರಲ್ಲಿ. ಈಗ ಸಿಗ್ತೀನಿ ನಿಮಗೆ. ಮತ್ತು ಚಪಾತಿ ಎಲ್ಲ ಆಯಿತು ನೋಡಿ, ಚಪಾತಿ ಆಯಿತು, ದೋಸೆ ಆಯಿತು ತಿನ್ನಲಿಕ್ಕೆ ಮಕ್ಕಳಿಗೆ. ಈಗ ಇದು ಚೆನ್ನಾಗಿ ಮೆದುವಾಗಲಿಕ್ಕೆ. ಚೆನ್ನಾಗಿ ಮತ್ತು ಹಲ್ದಿ ಹಾಕಬೇಕು. ಟೊಮೆಟೊ ಚಟ್ನಿ ಚಪಾತಿ ಕೊಡೋದು ಮಕ್ಕಳಿಗೆ. ನಾನ್ ವೆಜ್ ಎಲ್ಲ ಕೊಡಲಿಕ್ಕಿಲ್ಲ ನಮ್ಮ ಶಾಲೆಯಲ್ಲಿ, ಕೊಡಲಿಕ್ಕಿಲ್ವ ಅಂತ ಗೊತ್ತಿಲ್ಲ ನಮಗೆ, ನಾವು ಕೊಡಲ್ಲ. ಒಮ್ಮೊಮ್ಮೆ ಚಿಕನ್ ರಸ ಕೊಡ್ತೀನಿ ಅಷ್ಟೇ. ಬೇಕಂತಮ್ಮ ಬೇಕಮ್ಮ ಅಂತಾನೆ, ಹೆದರಿಕಾಗ್ತದೆ ಮಕ್ಕಳು ಎಲ್ಲಾದರೂ ಬೈದರೆ ಶಾಲೆಯಲ್ಲಿ ಅಂತ. ಎಜುಕೇಷನ್ಗೆ ಹೋಗೋದಲ್ವಾ. ಚೆನ್ನಾಗಿ ಸ್ಮೂತ್ ಆದರೆ ಟೊಮೆಟೊ ಚಟ್ನಿ ಚೆನ್ನಾಗಿ. ಟೊಮೆಟೊ ತೊಕ್ಕು ಅಂತಾರೆ, ಟೊಮೆಟೊ ಚಟ್ನಿಯೂ ಅಂತಾರೆ, ಟೊಮೆಟೊ ಅದು ಏನೋ ಏನೋ ಹೆಸರಿದೆ ಇದಕ್ಕೆ. ನಾನು ಅನ್ನೋದು ಟೊಮೆಟೊ ಚಟ್ನಿ, ಕೆಲವರು ಟೊಮೆಟೊ ತೊಕ್ಕು ಅಂತಾರೆ, ತೊಕ್ಕು ಎಂಥದೋ ಅಂತಾರೆ. ಚೂರು ಹಲ್ದಿ, ಹಲ್ದಿ ಹಾಕದಿದ್ರೆ ಕಲ್ಲರೇ ಇಲ್ಲ ಅಲ್ವಾ. ಹಲ್ದಿ ಹಾಕ್ತೀನಲ್ವ, ಅಲ್ಲಿಗೆ ಒಂದು ಸ್ವಲ್ಪ ಜೀರಾ ಪೌಡ್ರು, ಜೀರಾ ಪೌಡ್ರ್ ಬೇಡ, ಜೀರಾ ಹಾಕಿದ್ದೀನಿ ಅದಕ್ಕೆ. ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಅಂದರೆ ಸ್ವಲ್ಪ, ಹೆಚ್ಚು ಹಾಕೋದು ಬೇಡ. ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಖಾರದ ಪುಡಿ ಹೆಚ್ಚು ಬೇಡ. ನನ್ನ ಮಗ ಖಾರ ತಿನ್ನಲಿಕ್ಕೆ ಹುಷಾರಿದ್ದಾನೆ, ಆದರೆ ನಾನು ಕೊಡೋದಿಲ್ಲ. ಎಷ್ಟು ಖಾರ ಬೇಕಾದರೂ ತಿಂತಾನೆ ಅವನು ದೊಡ್ಡವನು. ಇಷ್ಟೇ ಇಷ್ಟೇ ಸಾಕು ಮಕ್ಕಳಿಗೆ. ಎಷ್ಟು ಖಾರ ಕಮ್ಮಿ ಕೊಟ್ಟರು ಅಷ್ಟು ಒಳ್ಳೆಯದು. ಅದು ಖಾರ ಕೊಡಬೇಕು, ಅದು ಓವರಾಗಿ ನಾವು ಕೊಡಬಾರ್ದು.
ಉಪ್ಪು ಹಾಕಿದ್ದೀನಿ ನಾನು ಆವಾಗಲೇ. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗರಂ ಮಸಾಲೆ ಹಾಕಿದರೆ? ಒಂಥರ ಟೇಸ್ಟಿ ಟೇಸ್ಟಿ ಚಿಕನ್ ಕರಿ ಥರ ಇರುತ್ತೆ. ನಾನು ಗರಂ ಮಸಾಲೆ ಮನೆಯಲ್ಲಿ ಮಾಡಿದ್ದಲ್ಲ, ನಾನು ಗರಂ ಮಸಾಲೆ ತಂದದ್ದು. ನಾನು ತುಂಬಿಸಿಡ್ಬೇಕಂತ ಇದ್ದೆ. ಸ್ವಲ್ಪ ಗರಂ ಮಸಾಲೆ ಒಂದು ಹಾಕಿದರೆ ಉಂಟಲ್ವ, ಅದೊಂದು ಅದರ ಟೇಸ್ಟಿಯೇ ಬೇರೆ ಇರುತ್ತೆ. ಇದಕ್ಕೆ ಸ್ವಲ್ಪ ನೀರಿನ ಪಸೆ ಹಾಕಬೇಕು, ಯಾಕಂದರೆ ಮಸಾಲೆ ಎಲ್ಲ ಫ್ರೈ ಆಗಬೇಕು, ಖರ್ಚು ಬರುವನ್ನ ಬಾರ್ದು, ಖರ್ಚು ಹೋಗುತ್ತೆ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ನೀರಿನ ಪಸೆ, ಹೆಚ್ಚು ಬೇಡ. ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಮತ್ತೆ ಮತ್ತೆ ಪದೇ ಪದೇ ಮಾಡೋದು. ಇದು ಸ್ವಲ್ಪ ಬೇಯಲಿಕ್ಕೆ ಬಿಡುವ. ಟೊಮೆಟೊ ಚಟ್ನಿ ಟೇಸ್ಟಿ ಟೇಸ್ಟಿ. ಎಲ್ಲ ಕ್ಲೀನ್ ಮಾಡಿದೆ ನೋಡಿ, ಪಾತ್ರ ಗೀತ್ರ ಇದು ಎಲ್ಲ ಕ್ಲೀನ್ ಆಯಿತು. ಟೊಮೆಟೊ ಚಟ್ನಿ ರೆಡಿ ಆಯಿತು ನೋಡಿ. ಇವಾಗ ಟಿಫಿನ್ ಬಾಕ್ಸ್ ರೆಡಿ ಮಾಡಬೇಕು. ಎಲ್ಲ ಮಾಡಿದ್ದು. ಇವತ್ತು ಒಂದು ಮಕ್ಕಳಿಗೆ ಒಂದು ಕುಡಿಲಿಕ್ಕೆ ಮಾಡ್ತೀನಿ. ಇವಾಗ ಸಂಜೆ ಹಾಲು ಕುಡಿಯೋದಿಲ್ಲ, ಕುಡಿಯೋದಕ್ಕೆ ಕೊಡಬೇಕು. ಊರಿಗೆ ಹೋದೆ ಅಲ್ವಾ, ಅಲ್ಲಿಂದ ಕಟ್ಟಾಯಿತು ಸಂಜೆ ಕೊಡೋದು. ಅಂದರೆ ಊರಲ್ಲಿ ಮೀನೆಲ್ಲ ಜಾಸ್ತಿ ಅಲ್ವಾ, ಹಾಗೆ ಮೀನು ಕೊಡುವಾಗ ನಾವು ಸಹ ರಾತ್ರಿ ಹಾಲು ಕೊಡಬಾರ್ದು. ಇವಾಗ ಇಲ್ಲಿ ಮೀನಿಲ್ಲ ಜಾಸ್ತಿ, ಅದಕ್ಕೆ. ಎಲ್ಲ ಕ್ಲೀನಿಂಗ್ ಇದು ಆಯಿತು, ಅಡುಗೆ ಕೊನಿದ್ದಾಯಿತು. ಇನ್ನು ಬೇರೆ ಕೆಲಸ ಇದೆ, ಅದು ಬಿಡಿ, ಇದ್ದದ್ದೇ. ಯಾರಿಗಾದರೂ ಕೆಲಸ ತಪ್ಪುತ್ತೆ, ಮನೆ ಹೆಂಗಸರಿಗೆ ಒಂದು ಕೆಲಸ ಒಂದು ಕಡಿಮೆ ಆಗಲ್ಲ. ಎಷ್ಟು ಮಾಡಿದರೂ ಅಷ್ಟು ಜಾಸ್ತಿ ಇರುತ್ತೆ ಅಲ್ಲದೆ. ಕಲ್ ಸಕ್ಕರೆ ಹಾಕ್ಬೇಕು ನಾನು, ಸಕ್ಕರೆ ಹಾಕಲ್ಲ, ಕರಿ ಸಕ್ಕರೆ ಹಾಕೋದು. ಬ್ರೌನ್ ಸಿಗಲ್ಲ, ಅದಕ್ಕೆ ಇದನ್ನು ಹಾಕೋದು. ಇನ್ನು ಟಿಫಿನ್ ಬಾಕ್ಸ್ ರೆಡಿ ಮಾಡ್ತೀನಿ, ಚಿಕ್ಕ ಮಗನಿಗೆ ದೊಡ್ಡ ಮಗನಿಗೆ ಅಂತ. ಏನೇನೋ ಹಾಕ್ಬೇಕಂತಲೇ ಗೊತ್ತಾಗಲ್ಲ ಟಿಫಿನ್ಗೆ. ದೊಡ್ಡವನಿಗೆ ಚಪಾತಿ, ಸಣ್ಣವನಿಗೆ ಚಪಾತಿ ಹಾಕಿದೆ. ಇನ್ನೊಂದು ಟಿಫಿನ್ಗೆ ಇದು ಹಾಕ್ತೀನಿ, ಇದನ್ನು ಕೊಡ್ತೀನಿ ಇನ್ನೊಂದು ಟಿಫಿನ್ಗೆ. ಬೊರ್ಚಿ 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 ಅಣ್ಣನ.
ಅವನಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಉದಾಸೀನಾದ ಲಡ್ಕ ಇದ್ದಾನೆ ನಮ್ಮ ಮನೆಯಲ್ಲಿ. ಅಣ್ಣ ಅಲ್ಲ ಕಾಪೋ ಬರ್ತೀನಿ, ನಿಕ್ಕು ವರ್ಚಿ, ನಿಕ್ಕು ವರ್ಚಿ. ಚೆನ್ನ ಚನ್ವಿ ಎದ್ದೇಳಿಲ್ಲ, ಇನ್ನು ಎಬ್ಬಿಸ್ಬೇಕು. ಮತ್ತೆ ತಿಂಡಿ ತಿನ್ನುವಾಗ ಲೇಟ್ ಆಗುತ್ತೆ ಅಲ್ವಾ? ಮಕ್ಕಳಿಗೆ ನಾವು ಎಷ್ಟು ಕೇರಾಗಿ ನೋಡಿಕೊಂಡ್ರು ಅಷ್ಟೇ ಇದಾಗುತ್ತೆ. ನನ್ನ ಸಣ್ಣ ಮಗನಿಗೆ ಸ್ವಲ್ಪ ಅಲರ್ಜಿ ಅಂತ ಅಂತ ಗೊತ್ತಿಲ್ಲ. ಊರಿಗೆ ಹೋಗಿ ಮಣ್ಣಲ್ಲೆಲ್ಲ ಆಡ್ದ, ಅದು ಅವನಿಗೆ ಸ್ವಲ್ಪ ಅಲರ್ಜಿ. ಅವ್ರದ್ದು ಜಾತಕದಲ್ಲಿ ಇದೆ ಅಲರ್ಜಿ ಪ್ರಾಬ್ಲಮ್ ಅಂತ. ಈಗ ಏನು ಮಾಡೋದಂತ ಗೊತ್ತಿಲ್ಲ. ಈಗ ಮದ್ದಿಗೆ ಹೋಗ್ಬೇಕು ಇವತ್ತು. ಏನ ಬೊಚ್ಚು ಬೊಚ್ಚು ದೊಡ್ಡ ಮಗನಿಗೆ. ಮತ್ತೆ ಇಲ್ಲಿ ಸೆಕೆ ಜಾಸ್ತಿ, ಅವನಿಗೆ ಊರು ಚೆನ್ನಾಗಿ ಹಿಡಿಯುತ್ತೆ ಮಕ್ಕಳಿಗೆ. ನಾನು ಇಲ್ಲಿ ಸೆಕೆ ಅಂದರೆ ಎಸಿ ಹಾಕ್ಬೇಕಂತ ಅಂತಿದ್ದೀನಿ, ನೋಡಬೇಕು. ಎಲ್ಲರೂ ಎಸಿ ಹಾಕಿದ್ದಾರೆ, ಯಾಕಂದರೆ ಈ ಸೆಕೆಯಲ್ಲಿ ಕೂರ್ಲಿಕ್ಕೆ ಆಗಲ್ಲ. ನಮಗೂ ಒಂದು ಎಸಿ ಬೇಕನ್ನುವ ಕಾರಣಕ್ಕಾಗಿ ಹಾಕಬೇಕು ಇನ್ನು ಯಾವಾಗಲಾದರೂ. ಸಣ್ಣ ಮಗನಿಗೆ, ದೊಡ್ಡ ಮಗನಿಗೆ ಟಿಫಿನ್ಗೆ. ಬೀಚ್. ಸಣ್ಣ ಮಗನಿಗೆ ಟಿಫಿನ್ಗೆ. ಇದು ನನ್ನ ಮಕ್ಕಳ ಟಿಫಿನ್ ಬಾಕ್ಸ್. ಮತ್ತು ನೀರು ಎರಡು ಬಾಟಲ್, ದೊಡ್ಡವನಿಗೆ ಚಿಕ್ಕವನಿಗೆ. ನನ್ನ 2 ದಿನದ ರುಟೀನನ್ನು ನೀವು ನೋಡಿದ್ರಲ್ವಾ ಮಕ್ಕಳ ಟಿಫಿನ್ ಬಾಕ್ಸಿನೊಂದಿಗೆ. ಹಾಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಇಲ್ಲಿವರೆಗೆ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್ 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 ಬಾಯ್.